ಎಲ್ಲರಿಗೂ ನಮಸ್ಕಾರ. ಶ್ರೀಯುತ ನೀಲಕಂಠ ವೀರಭದ್ರ ನಾಯಕ ಅಂತ ಅವ್ರಿಗೆ ಇವರು ನಿಜವಾಗ್ಲೂ ಕೂಡ ಬಹಳ ನಮಗೆ ಹೆಮ್ಮೆಯ ವಿಷಯ. ನಮ್ಮ ಸಿದ್ದಾಪುರ ತಾಲೂಕಿಗೆ ಬಹಳಷ್ಟು ಖುಷಿ ಆಗ್ತಾಯಿದೆ. ಸುಮಾರು 23 ವರ್ಷ ಅವರು ಸೇನೆಯಲ್ಲಿ ಕೆಲಸ ಮಾಡಿದ್ದಾರೆ. 23 ವರ್ಷ ಅಂದರೆ ಸಾಮಾನ್ಯ ಅಲ್ಲ. ಒಂದು ದಿವಸಗಳ ಸಹಿತ ಸೇನೆಯಲ್ಲಿ ಬಹಳ ಕಷ್ಟ. ಒಂದು ದಿವಸದಲ್ಲಿ ಏನಾಗ್ತದೆ ಅಂತೇಳಿ ಅವರೇ ಗೊತ್ತಿರೋದಿಲ್ಲ. ಅಷ್ಟೊಂದು ಅವ್ರ ಕುಟುಂಬ ಸಹಿತ ಅವರನ್ನು ಬಿಟ್ಟು ಇರ್ತದೆ. ಎಲ್ಲಿ ನಾವು ನೀವು ಎಲ್ಲಿ ನಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟರೆ ಒಂದು ದಿವಸ ಇರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಬೇರೆ ಎಲ್ಲೋಗ್ಯಾರ ಮಾತು ಹೇಳಂತದೆ. ಅಷ್ಟೊಂದು ಕ್ರಿಟಿಕಲ್ ಜೀವನ ಅವ್ರದ್ದು. ಮತ್ತು ಅವರು ಮುಖ್ಯವಾಗಿ ಜಮ್ಮು ಮತ್ತು ಕಾಶ್ಮೀರ ಅಲ್ಲಿ ಸಹಿತ ಸೇವೆ ಮಾಡಿದ್ದಾರೆ, ಪಂಜಾಬ್ದಲ್ಲಿ ಮಾಡಿದ್ದಾರೆ, ಅನಂತರ ದೆಹಲಿ.